ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮತ್ತು ಮಡಿಕೇರಿ ಕೊಡವ ಸಮಾಜದ ಪೊಮ್ಮಕ್ಕಡ ಕೂಟದ ಸಹಯೋಗದಲ್ಲಿ ಆಗಸ್ಟ್ ನಾಲ್ಕರಂದು ಕೊಡವ ಸಮಾಜದ ಸಭಾಂಗಣದಲ್ಲಿ ಕಕ್ಕಡ ನಮ್ಮೆ ನಡೆಯಲಿದೆ ಎಂದು ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ತಿಳಿಸಿದರು. ಅಂದಿನ ಕಾರ್ಯಕ್ರಮವನ್ನು ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮೈಸೂರಿನ ಉದ್ಯಮಿ ಕುಪ್ಪಂಡ ಛಾಯಾ ನಂಜಪ್ಪ ಹಾಗೂ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ ಬೊಳ್ಳಪ್ಪ ಪಾಲ್ಗೊಳ್ಳಲಿದ್ದಾರೆ. ಕಕ್ಕಡ ತಿಂಗತ್ರ ನೈಪು ಪೈಪುತ್ತೀನಿ ವಿಷಯದ ಕುರಿತು ಹಿರಿಯ ಸಾಹಿತಿ ಮೊಣ್ಣಂಡ ಶೋಭಾ ಸುಬ್ಬಯ್ಯ ವಿಚಾರ ಮಂಡಿಸಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಕಕ್ಕಡದ ವಿಶೇಷ ತಿಂಡಿಗಳ ಸ್ಪರ್ಧೆ ಹಾಗೂ ಪ್ರದರ್ಶನ ಇರಲಿದೆ. ಅಕಾಡೆಮಿ ಪ್ರಕಟಿತ ಪುಸ್ತಕಗಳ ಪ್ರದರ್ಶನ, ಮಾರಾಟ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಮಹೇಶ್ ನಾಚಯ್ಯ ತಿಳಿಸಿದರು.
ಪೈಪೋಟಿಯನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ಹಾಗೆಯೇ ಬಾಳೆ ಮುರುಕು, ಬಾಳೆ ಮುರುಕು ಅಷ್ಟೇ, ಇದು ಬೇರೆ ಜಿಲ್ಲೆಯಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿಗೆ ಅದರದೇ ಆದ ಒಂದು ಪ್ರಾಮುಖ್ಯತೆಯನ್ನು ಹೊಂದ್ಕೊಂಡಂಥ ಇರು ಇರ್ತಕ್ಕಂಥ ಒಂದು ತಿನಿಸು, ಒಂದು ತಿಂಡಿ ಇದು. ಹಾಗೆ ಚಕ್ಕೆ ಕುರುಪಜ್ಜಿ ಅಂದರೆ ಈ ಹಲಸಿನ ಬೀಜದಿಂದ ಮಾಡುವಂಥ ಒಂದು ಚಟ್ನಿ ಏನಿದೆ ಅದರದ್ದು ನಾವು ಪೈಪೋಟಿಯನ್ನು ಏರ್ಪಡಿಸ್ತಾ ಇದ್ದೀವಿ. ಮತ್ತು ಕೂವಲೆ ಪುಟ್ಟು, ಕೂವಲೆ ಪುಟ್ಟು ಅಂತಂದರೆ ಇದು ಬಾಳೆಯಿಂದಲೂ ಮಾಡ್ತೀವಿ ಮತ್ತು ಹಲಸಿನಕಾಯಿಂದಲೂ ಮಾಡ್ತೀವಿ. ಆದರೆ ಹಲಸಿನಕಾಯಿಂದ ಮಾಡುವಂಥ ಈ ಒಂದು ಏನು ಈ ಹಿಟ್ಟು ಇದೆ, ಅದಕ್ಕೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ, ಒಂದು ವೈಜ್ಞಾನಿಕವಾದ ಹಿನ್ನೆಲೆಯೂ ಇದೆ. ಅಂತೆಯೇ ತಾತೆ ತೊಪ್ಪು ಅಂತ ಹೇಳ್ತೀವಿ. ಇದೆಲ್ಲ ನಮ್ಮ ಈ ಮಳೆಗಾಲದಲ್ಲಿ, ಅದರಲ್ಲೂ ಪ್ರಾಮುಖ್ಯವಾಗಿ ನಮ್ಮ ಕಕ್ಕಡ ತಿಂಗಳಲ್ಲಿ ಸಿಗುವಂತಹ ತಿನಿಸುಗಳು ಮತ್ತು ಏನೆಲ್ಲ ಈ ಒಂದು ಖಾದ್ಯ ಇದೆ ಅದೆಲ್ಲ ಅದಕ್ಕೆ ಪ್ರಾಮುಖ್ಯ ಇರುವಂಥದ್ದು ಈ ಕಕ್ಕಡ ಮಾಸದಲ್ಲಿ ಮಾತ್ರ. ಹಾಗಾಗಿ ನಾವು ಈ ಕಕ್ಕಡ ಮಾಸದ ಈ ಏನು ಹದಿನೆಂಟು.
ಅಕಾಡೆಮಿ ರಿಜಿಸ್ಟ್ರಾರ್ ಅಜ್ಜಿಕುಟೀರ ಗಿರೀಶ್ ಮಾತನಾಡಿ, ಕಕ್ಕಡ ಮಾಸದಲ್ಲಿ ವಿಶೇಷ ಖಾದ್ಯಗಳನ್ನು ತಯಾರಿಸುತ್ತಿದ್ದರು. ಇದನ್ನೆಲ್ಲ ಮುಂದಿನ ಪೀಳಿಗೆಗೂ ಪರಿಚಯಿಸುವ ನಿಟ್ಟಿನಲ್ಲಿ ಕಕ್ಕಡ ನಮ್ಮೆ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು.
ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರ ಪೂರ್ವಾಹ್ನದಿಂದಲೇ ಈ ಒಂದು ಕಾರ್ಯಕ್ರಮ ಕೊಡವ ಸಾಹಿತ್ಯ ಅಕಾಡೆಮಿ ಮತ್ತು ಕೊಡವ ಪೊಮ್ಮಕ್ಕಡ ಕೂಟ ಮಡಿಕೇರಿ ಕೊಡವ ಸಮಾಜ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದೇವೆ. ವಿವಿಧ ಪ್ರದರ್ಶನ ಮತ್ತು ಪೈಪೋಟಿಗಳೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ಹೆಸರಾಂತ ಮಹಿಳಾ ಉದ್ಯಮಿ ಶ್ರೀಮತಿ ಕುಪ್ಪಂಡ ಛಾಯಾರಂಜಪ್ಪನವರು ಆಗಮಿಸಿದ್ದಾರೆ. ನಮ್ಮೆಲ್ಲ ಸಮಿತರ ಸ್ಥಳೀಯ ಕೊಡವ ಸಮಾಜದ ಅಧ್ಯಕ್ಷರು, ಅಕಾಡೆಮಿ ಅಧ್ಯಕ್ಷರು ಎಲ್ಲರೂ ಇರ್ತಾರೆ. ಈ ಒಂದು ಕಾರ್ಯಕ್ರಮದ ವೈಜ್ಞಾನಿಕ ಹಿನ್ನೆಲೆಯನ್ನು ನಾನು ಹೇಳ ಬಯಸ್ತೇನೆ. ತಮಗೆಲ್ಲರಿಗೂ ಗೊತ್ತು, ತಾವೆಲ್ಲರೂ ಇಲ್ಲಿ ಸ್ಥಳೀಯರಿದ್ದೀರಿ. ನಮ್ಮ ಪೂರ್ವಜರ ಕಾಲದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಸಂದರ್ಭ ಆಗ ಮನೆಯಿಂದ ಎಲ್ಲಿ ಹೊರಗೆ ಹೋಗಲಿಕ್ಕೆ ಬೇರೆ ಮೀಡಿಯಾ ಇಲ್ಲ. ಈಗಾದರೆ ರಸ್ತೆ ಇದೆ, ವಾಹನಗಳಿದೆ, ಹೋಗಿ ಬರಲಿಕ್ಕೆ ಬೇಕಾದಷ್ಟು ಸೌಕರ್ಯ ಇದೆ. ಆಗಿನ ಕಾಲದಲ್ಲಿ ಅಂಥ ಸೌಕರ್ಯಗಳು ಏನೂ ಇರಲಿಲ್ಲ. ಇನ್ನೂರರಿಂದ ಮುನ್ನೂರು ನಾನ್ನೂರು ಇಂಚು ಮಳೆ ಬೀಳುವಂಥ ಕೊಡಗಿನ ಜನ ಮುಖ್ಯವಾಗಿ ಭತ್ತದ ಕೃಷಿಯಲ್ಲೇ ತೊಡಗಿಕೊಳ್ತಾ ಇದ್ರು ಎಲ್ಲ. ಭತ್ತದ ಕೃಷಿ ನಮಗೆ ಮುಖ್ಯ ಆದಾಯವೂ ಹೌದು, ಆ ಒಂದು ಕೃಷಿ ಚಟುವಟಿಕೆ ಹೌದು.
ಅಷ್ಟು ಮಳೆ ಹೊಡೆಯುವಂಥ ಸಂದರ್ಭದಲ್ಲೂ ನಾವು ಆ ಮಳೆಗೂ ಗಾಳಿಗೂ ಚಳಿಗೂ ಒಗ್ಗಿಕೊಂಡು ಬೆಳಗಿನ ಜಾವ ಐದು ಗಂಟೆಯಿಂದ ಸಂಜೆ ಆರು ಏಳು ಗಂಟೆವರೆಗೂ ಆ ಗದ್ದೆಯಲ್ಲಿ ನೀರಿನಲ್ಲಿ ನಿಂತ್ಕೊಂಡು, ಕೆಳಗಿಂದನೂ ತಂಪು, ಮೇಲ್ಗಡೆಯಿಂದನೂ ತಂಪು ಮಳೆ. ಇಂಥ ಸಂದರ್ಭದಲ್ಲಿ ಯಾವುದು ವೈದ್ಯರಾಗಲಿ ಬೇರೆ ಬೇರೆ ಮೂಲ ಸೌಕರ್ಯಗಳು ಇಲ್ಲದೆ ಹಳ್ಳಿಯಲ್ಲೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳುವಂತಹ ಪರಿಸ್ಥಿತಿ ಒದಗಿ ಬಂದಾಗ ನಾವೇನು ಮಾಡ್ತಾ ಇದ್ದೀವಿ ನಮ್ಮ ಪೂರ್ವಜರು ಅಂದರೆ ಸ್ಥಳೀಯವಾಗಿ.
ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ ಮಾತನಾಡಿ, ಕಳೆದ ಆರು ವರ್ಷದಿಂದ ಕಕ್ಕಡ ನಮ್ಮೆ ಆಚರಿಸಿಕೊಂಡು ಬರುತ್ತಿದ್ದೇವೆ. ಅಕಾಡೆಮಿ ಸಹಯೋಗದಲ್ಲಿ ಇದು ಎರಡನೇ ವರ್ಷದ ಕಾರ್ಯಕ್ರಮವಾಗಿದೆ. ಮಹಿಳೆಯರು ಅಂಗಡಿ ಮಳಿಗೆಗಳನ್ನು ತೆರೆಯಲು ಅವಕಾಶವಿದ್ದು, ಆಸಕ್ತರು ಐನೂರು ರೂಪಾಯಿ ಪಾವತಿಸಿ ಹೆಸರು ನೋಂದಾಯಿಸಿಕೊಳ್ಳಬಹುದು. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಪೊಮ್ಮಕ್ಕಡ ಕೂಟದ ಕಾರ್ಯದರ್ಶಿ ಯಮುನಾ ಅಯ್ಯಪ್ಪ, ಕಾರ್ಯಕ್ರಮದ ಸಂಚಾಲಕರಾದ ಕಂಬೆಯಂಡ ಡೀನಾ ಭೋಜಣ್ಣ, ಚೊಟ್ಟೆಯಂಡ ಸಂಜು ಕಾವೇರಪ್ಪ ಹಾಜರಿದ್ದರು.
ನಮ್ಮೆ ಮಾಡ್ತಾ ಇದ್ದೇವೆ. ಏಕೆ ಅಂದರೆ ಮನೆಯಲ್ಲಿ ಅಡುಗೆ ಮಾಡೋರು ಹೆಂಗಸರೇ ಆಗಿರ್ತಾರೆ. ಹೆಂಗಸರಿಗೆ ಈ ಥರ ಥರದ ಅಡುಗೆಗಳನ್ನ ಮಾಡಿ ಪ್ರದರ್ಶಿಸೋಕ್ಕಾಗಿರ್ಬೋದು, ಇಲ್ಲ ಒಂದು ಕಾಂಪಿಟೇಷನ್ಗಾಗಿರ್ಬೋದು, ಒಂದು ಸಂಭ್ರಮ. ಅದಕ್ಕೆ ನಾವು ಹೆಣ್ಮಕ್ಳಿಗೆ ಈ ಕಕ್ಕಡ ನಮ್ಮೆನ ಯಾವಾಗ್ಲೂ ಸ್ಪರ್ಧಾತ್ಮಕವಾಗಿ ಮತ್ತು ಅಂದರೆ ಕ್ರಿಯಾತ್ಮಕವಾಗಿ ಮಾಡೋಣ ಅಂಥೇಳಿ ನಾವು ಪ್ರತಿ ವರ್ಷವೂ ತುಂಬ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ನಾವು ಅಕಾಡೆಮಿ ಜೊತೆಗೆ ಇದು ಎರಡನೇ ವರ್ಷ ಮಾಡ್ತಾ ಇರೋದು. ಮೊದಲೊಂದು ಸಲ ಮಾಡಿದ್ವಿ. ಈ ಸಲ ಅವರು ನಮ್ಮನ್ನ ಮಾಡಿ ಮಾಡೋಣ ಜೊತೆಯಲ್ಲಿ ಅಂತಂದಾಗ ತುಂಬ ಸಂತೋಷ ಆಯಿತು. ನಮ್ಮ ಕೊಡವ ಸಾಹಿತ್ಯ ಅಕಾಡೆಮಿ ಜೊತೆಗೆ ನಾವು ಸೇರಿ ಮಾಡೋಣ ಅಂತ ಅವರು ಸಮೇತ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ನಾವು ಇಡೀ ಎಲ್ಲ ಹೆಣ್ಮಕ್ಳನ್ನ ಕೇಳ್ಕೊಳ್ಳೋದು ಇಷ್ಟೇ ಅಂದರೆ, ಬಂದು ಸೇರಿ. ಮಳೆ ಅಂತೂ ನಮ್ಮ ಊರಲ್ಲಿ ಇದ್ದೇ ಇದೆ. ಮಳೆ ಇದೆ ಅಂತ ಯಾರೂ ಬರದೇ ಇರಬೇಡಿ. ಬಂದು ಪ್ರತಿ ಸ್ಪರ್ಧೆಯಲ್ಲೂ ಭಾಗವಹಿಸಿ ಮತ್ತು ಎಲ್ಲ ನಿಮ್ಮ ಗೆಳತಿಯರನ್ನ ನೀವಲ್ಲಿ ಕಾಣ್ಬೋದು, ಮಾತಾಡ್ಬೋದು ಮತ್ತು ನಮ್ಮ ವಿಚಾರಗಳನ್ನು ಹಂಚ್ಕೊಳ್ಬೋದು ಅನ್ನೋದಕ್ಕೋಸ್ಕರ ನಾವು ಈ ಥರ ಒಂದು ಮಳೆಯಲ್ಲಿ ಒಂದು ಕಾರ್ಯಕ್ರಮನ ಇಟ್ಕೊಂಡಿರ್ತೀವಿ. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಬರಬೇಕು ಹಾಗೂ ಅಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.